ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಡಯಾಬಿಟಿಸ್ ಸಕ್ಕರೆ ಕಾಯಿಲೆ ಅಂತಂದರೆ ಎಲ್ಲರೂ ಭಯ ಬೀಳ್ತಾರೆ. ಕಾರಣ ಏನು ಅಂದರೆ, ಜೀವಮಾನ ಪರ್ಯಂತ ಮಾತ್ರೆ ತಗೋಬೇಕು. ಅದೇನಾದರೂ ಕಂಟ್ರೋಲ್ ಇರಲಿಲ್ಲ ಅಂತಂದರೆ ಡಾಕ್ಟ್ರು ಇಂಜೆಕ್ಷನ್ ತಗೊಳ್ಳಿ ಅಂತಾರೆ. ಅಫ್ಕೋರ್ಸ್ ಒಬ್ಬೊಬ್ಬರು ಡಾಕ್ಟ್ರುಗಳು ನೀವೇನು ಇನ್ಸುಲಿನ್ ತಗೋಬೇಕಾದ್ರೆ, ಇಂಜೆಕ್ಷನ್ ತಗೋಬೇಕಾದ್ರೆ ನನ್ನ ಹತ್ರ ಬರೋ ಅವಶ್ಯಕತೆ ಏನಿಲ್ಲ, ನಿಮಗೆ ಹೇಳ್ಕೊಡ್ತೀನಿ, ನೀವೇ ಇಂಜೆಕ್ಷನ್ ತಗೋಬೋದು, ಇನ್ಸುಲಿನ್ನ ಎಷ್ಟು ಯೂನಿಟ್ಸ್ ಅಂತ ಹೇಳಿರ್ತೀನಿ, ಅದನ್ನು ತಗೋಬೋದು ಅಂತ ಹೇಳ್ತಾರೆ. ಆದರೂ ಅವರಿಗೆ ಭಯ, ಲೈಫ್ ಲಾಂಗ್ ಚುಚ್ಕೋಬೇಕಲ್ಲ, ಇಂಜೆಕ್ಷನ್ ತಗೋಬೇಕಲ್ಲ ಅಂತ. ಇದ್ರ ಜೊತೆಗೆ ಅವ್ರಿಗೆ ಬೇಕಾಗಿದ್ದು, ಕಣ್ಣಿಗೆ ಬೇಕಾಗಿದ್ದು, ಇಷ್ಟಪಟ್ಟಿದ್ದು ಆಹಾರ ತಿನ್ನೋಕ್ಕಾಗೋದಿಲ್ಲ, ಅಥವಾ ಆಹಾರ ಪದಾರ್ಥಗಳು, ಸ್ವೀಟ್ಸು ಅಥವಾ ಇನ್ನೇನೋ ಆಹಾರ ಪದಾರ್ಥಗಳು ಅವನು ತಿನ್ನೋಕ್ಕಾಗೋದಿಲ್ಲ. ಇದು ತಿಂದರೆ ಹೆಂಗೋ, ಅದು ತಿಂದರೆ ಹೆಂಗೋ, ಹಿಂಗೆ ಮಾಡಿದ್ರೆ ಹೆಂಗೋ, ಹಂಗೆ ಮಾಡಿದ್ರೆ ಹೆಂಗೋ, ಈ ಎಲ್ಲ ಒಂದು ಆತಂಕದಲ್ಲಿ, ದುಗುಡದಲ್ಲಿ, ಚಿಂತೆಯಲ್ಲಿ ಜೀವನ ಕಳೀತಾ ಇರ್ತಾರೆ. ಯಾವುದೋ ಒಂದು ಇಷ್ಟಪಟ್ಟ ಆಹಾರ ತಿನ್ನೋಕ್ಕೋದ್ರೆ ಅವ್ರಿಗೆ ಆಹಾರದ ಬಗ್ಗೆ ಗಮನ ಇರೋದಕ್ಕಿಂತ ಹೆಚ್ಚಾಗಿ ಇದು ತಿಂದರೆ ಜಾಸ್ತಿ ಆಗಿಬಿಡ್ತೇನೆ ಶುಗರು, ಏನು ಮಾಡೋದು, ಈ ಎಲ್ಲ ಒಂದು ಆತಂಕದಲ್ಲಿರ್ತಾರೆ. ಇದ್ರ ಜೊತೆಗೆ ಜೀವನ ಶೈಲಿ, ನಿದ್ದೆನೂ ಸರಿಯಾಗಿ ಮಾಡೋದಿಲ್ಲ, ಟೆನ್ಷನ್ನಲ್ಲಿರ್ತಾರೆ, ಒತ್ತಡದಲ್ಲಿರ್ತಾರೆ. ಸಾಮಾನ್ಯವಾಗಿ ಅವರ ಕಾರ್ಯಕ್ಷೇತ್ರದ ಒತ್ತಡ ಇರ್ಬೋದು, ಮನೆ ಒತ್ತಡ ಇರ್ಬೋದು. ಈ ಒಂದು ಪ್ರೆಷರ್ ಜೊತೆಗೆ ಆಹಾರ ಸೇವನೆ ಮಾಡಬೇಕಾದ್ರೂ ಯಾವ ರೀತಿ ಮಾಡಬೇಕು, ಇದು ತಿಂದರೆ ಹೆಂಗೋ, ಅದು ತಿಂದರು ಅಂತಾರೆ ಎಲ್ಲ ಈ ಒತ್ತಡದೂ ಅದು ಸೇರಿಕೊಳ್ಳುತ್ತೆ. ಈ ಎಲ್ಲ ಒತ್ತಡಗಳು ಸೇರಿಕೊಂಡು ಅವರಿಗೆ ಆಹಾರನ ಅವ್ರು ತಗೊಂಡಾಗ ಡೈಜೆಷನ್ ಸರಿಯಾಗೋದಿಲ್ಲ, ಮೆಟಬಾಲಿಸಮ್ ಸರಿಯಾಗೋದಿಲ್ಲ. ಆವಾಗ ಶುಗರ್ ಲೆವೆಲ್ ಏರುಪೇರಾಗ್ತದೆ, ಮತ್ತು ಸಕ್ಕರೆ ಕಾಯಿಲೆಗೆ ತುತ್ತಾಗ್ತಾರೆ. ಡಯಾಬಿಟಿಸ್ ಅನ್ನೋದೊಂದು life style induced metabolic disorder. ಸಾಮಾನ್ಯವಾಗಿ ಸಕ್ಕರೆ ಕಾಯಿಲೆ ಅಂತ ಒಂದು ಆಡು ಭಾಷೆಯಲ್ಲಿ ಬಂದ್ಬಿಟ್ಟಿದೆ, ಆದರೆ ಇದೊಂದು ಸಮಸ್ಯೆ, ಅಂದರೆ ಅಸ್ವಸ್ಥತೆ. ಯಾವಾಗ ಜೀವನ ಶೈಲಿ ಸರಿಯಾಗಿರೋದಿಲ್ವೋ, ಆಹಾರದಲ್ಲಿ, ವಿಹಾರದಲ್ಲಿ, ವ್ಯಾಯಾಮದಲ್ಲಿ ಸರಿಯಾಗಿರೋದಿಲ್ವೋ, ಹಾಗೂ ಒತ್ತಡದ ಜೀವನ ಮಾಡ್ತಿರ್ತೀವೋ ಅಂಥ ಒಂದು ಸಂದರ್ಭದಲ್ಲಿ ಬಂತಕ್ಕಂಥ ಒಂದು ಸಮಸ್ಯೆ. ನಾವು ಇದನ್ನೇ ಕ್ಲಿಯರ್ ಮಾಡಿಕೊಂಡ್ರೆ ಈ ಸಮಸ್ಯೆ ಬರೋದನ್ನೇ ನಾವು ತಡಿಬಹುದು. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಯಾವುದೇ ಒಂದು ಔಷಧಿ ಹೇಳೋದಿಲ್ಲ, ಹಾಗೂ ಯಾವುದೇ ಒಂದು ನಿಮಗೆ ಆಹಾರದಲ್ಲಿ ವಿಷಯದ ಬಗ್ಗೆ ಏನು ತಮಗೆ ತಿಳಿಸ್ಕೊಡೋದಿಲ್ಲ. ಕೇವಲ ನಿಮ್ಮ ಜೀವನ ಶೈಲಿ ಯಾವ ರೀತಿ ಇರಬೇಕು ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತೀನಿ. ಹಲವಾರು ಜನ ಕೆಲವೊಂದು ತಪ್ಪುಗಳು ಮಾಡ್ತಾರೆ, ಅದು ಸಣ್ಣ ಪುಟ್ಟ ತಪ್ಪುಗಳು ಮಾಡ್ತಾರೆ, ಅವರಿಗೆ ತಪ್ಪು ಅಂತಲೇ ಅನ್ಸೋದಿಲ್ಲ. ಆ ತಪ್ಪುಗಳನ್ನ ನೀವು ತಿದ್ಕೊಳ್ಳೋದ್ರಿಂದ ನೀವು ಸಕ್ಕರೆ ಕಾಯಿಲೆ ಬರೋದನ್ನು ತಡಿಬಹುದು. ಆ ತಪ್ಪುಗಳು ಯಾವುದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಇದೊಂದು life style induced metabolic disorder ಅಂತ ಹೇಳಿದೆ, ಜೀವನ ಶೈಲಿ ಆಧಾರಿತ ಒಂದು ಸಮಸ್ಯೆ. ಹಿಂದಿನ ದಿನಗಳಲ್ಲಿ ನಮ್ಮ ಪೂರ್ವಜರನ್ನು ನೀವು ನೋಡಿರ್ಬೋದು. ಆ ಪೂರ್ವಜರಲ್ಲಿ ಸಕ್ಕರೆ ಕಾಯಿಲೆ ಅನ್ನೋದೇ ಇರಲಿಲ್ಲ. ಒಂದು ಊರಲ್ಲಿ ಒಂದು ಇಬ್ಬರು ಒಬ್ಬರಿಬ್ಬರಿಗಿದ್ದರೆ ಹೆಚ್ಚು, ನೀವು ಯಾರಿಗೂ ಸಕ್ಕರೆ ಕಾಯಿಲೆನೇ ಇರ್ತಿರ್ಲಿಲ್ಲ. ಕಾರಣ ಏನು ಅಂತಂದರೆ, ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ಕಣ್ಣು ಬಿಟ್ಟಾಗಿಂದ ರಾತ್ರಿ ಕಣ್ಣು ಮುಚ್ಚೋವರೆಗೂ ಅವರು ಒಂದು ಶಿಸ್ತುಬದ್ಧ ಜೀವನ ಶೈಲಿ ಇರ್ತಾಯಿದ್ರು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳೋರು, ಸರಿಯಾದ ಸಮಯಕ್ಕೆ ಎದ್ದೇಳೋರು, ಸರಿಯಾದ ಸಮಯಕ್ಕೆ ಕೆಲಸ ಮಾಡೋರು, ಸರಿಯಾದ ಸಮಯಕ್ಕೆ ಆಹಾರ, ನಿಯಮಿತವಾದ ಆಹಾರ, ಶ್ರಮವಹಿಸಿ ಕೆಲಸ ಮಾಡೋರು, ನಿದ್ದೆ ಚೆನ್ನಾಗಿ ಮಾಡೋರು, ಒತ್ತಡ ರಹಿತ ಜೀವನ ನಡೆಸ್ತಾ ಇದ್ರು. ಈ ಎಲ್ಲ ಒಂದು ಕಾರಣಗಳಿಂದ ಅವರಿಗೆ ಈ ಒಂದು ಸಮಸ್ಯೆ ಕಾಯಿಲೆ ಬಂದಿರಲಿಲ್ಲ. ಗ್ರಾಮೀಣ ಪ್ರದೇಶ ಮಾತ್ರ ಅಲ್ಲ, ನಗರ ಪ್ರದೇಶದಲ್ಲೂ ಅಷ್ಟೇ ಅವರವರ ಕಾರ್ಯಕ್ಷೇತ್ರದಲ್ಲಿ ಅವರು ನಿಷ್ಠಾವಂತರಾಗಿ ಒಂದು ಶ್ರಮವಹಿಸಿ ಕೆಲಸ ಮಾಡ್ತಾಯಿದ್ರು. ಅದರ ಜೊತೆಗೆ ಅವರ ಆಫೀಸ್ಗಳಿಗೆ ಹೋಗ್ಬೇಕಾದ್ರೂ ಹೆಚ್ಚೆಚ್ಚು ಜನ ನಡ್ಕೊಂಡು ಹೋಗೋರು, ಇಲ್ಲ ಅಂತಂದರೆ ಒಂದು ಸೈಕಲಲ್ಲಿ ಹೋಗೋರು. ಬೇರೆ ಈ ಒಂದು ವೆಹಿಕಲ್, ಮೋಟರ್ ಸೈಕಲ್ಗಳ ಸಂಖ್ಯೆನೇ ಕಡಿಮೆ ಇತ್ತು. ಇನ್ನು ಹಳ್ಳಿಗಳಲ್ಲಿ, ಊರುಗಳಲ್ಲಿ, ಕೆಲವು ನನಗೆ ಊರುಗಳಲ್ಲಿ ಹೇಳಬೇಕು ಅಂದರೆ ವಾಹನಗಳ ಸಂಖ್ಯೆ ಬಹಳ ಕಡಿಮೆ ಇತ್ತು. ಇನ್ನು ಸ್ಕೂಟ್ರು ಹಾಗೂ ಬೈಕ್ಗಳ ಸಂಖ್ಯೆನೂ ಬೆರಳೆಣಿಕೆ ಎಷ್ಟಿತ್ತು. ಕಾರ್ಗಳ ಒಂದು ಸಂಖ್ಯೆ ವಿರಳಾತಿ ವಿರಳ, ಎಲ್ಲೋ ಒಬ್ಬೊಬ್ಬರ ಮನೇಲೇ ಇರ್ತಾಯಿತ್ತು. ಆದರೆ ಸೈಕಲ್ಗಳು ಜಾಸ್ತಿ ಇತ್ತು ಇವಾಗ ಕಾರು ಬೈಕಿಗೆ ಕಂಪೇರ್ ಮಾಡಿದ್ರೆ. ಸೈಕಲ್ಗಳನ್ನ ಅವರು ಚೆನ್ನಾಗಿ ತುಳಿಯೋದ್ರಿಂದ ಅವರಿಗೆ ದೈಹಿಕ ಒಂದು ಶ್ರಮ ಆಗ್ತಾಯಿತ್ತು. ಹೆಚ್ಚು ಜನ ನಡ್ಕೊಂಡೇ ಓಡಾಡೋರು, ಇಲ್ಲ ಅಂತಂದರೆ ಸೈಕಲಲ್ಲಿ ಓಡಾಡೋರು. ಇದೆಲ್ಲದೂ ಅವರಿಗೆ ಒಂದು ವರವಾಗಿ, ಒಂದು ಗಿಫ್ಟಾಗಿ ಅವ್ರಿಗೆ ಆರೋಗ್ಯದ ವಿಷಯದಲ್ಲಿ ಅವರಿಗೆ ಕೊಡ್ತಾಯಿತ್ತು. ಆದ್ದರಿಂದ ಅವರಿಗೆ ಈ ಒಂದು ಸಮಸ್ಯೆಗಳು ಬರ್ತಾ ಇರಲಿಲ್ಲ. ವಿಪರ್ಯಾಸ ಏನು ಅಂತಂದರೆ, ಇದು ಬದಲಾವದ ಜೀವನ ಶೈಲಿ ಅಂತಿರೋ, ಮುಂದುವರಿದ ಜೀವನ ಶೈಲಿ ಅಂತಿರೋ, ಅಥವಾ ಆಧುನಿಕತೆ ಅಂತಿರೋ, ಇದರಿಂದ ಏನಾಗಿದೆ ಅಂದರೆ ಇವತ್ತಿನ ಕಾಲದಲ್ಲಿ ಅವ್ರು ಎಂಥ ಬಡವರು ಅಥವಾ ಬಲ್ಲಿದ್ರು ಸಾಹುಕಾರರು ವಿಷಯ ಬರೋದಿಲ್ಲ. ಒಬ್ಬೊಬ್ಬರ ಮನೇಲಿ 4ರಿಂದ 5 ವೆಹಿಕಲ್ಗಳಿದೆ. ಈ ವೆಹಿಕಲ್ಗಳು ಇರೋದು ಮಾತ್ರ ಅಲ್ಲ, ಇದನ್ನು ಅವರು ಸದ್ವಿನಿಯೋಗ ಮಾಡ್ಕೋತಾ ಇಲ್ಲ, ಸರಿಯಾಗಿ ಉಪಯೋಗಿಸ್ಕೋತಾ ಇಲ್ಲ, ದುರುಪಯೋಗ ಪಡಿಸ್ಕೋತಾ ಇದ್ದಾರೆ. ಯಾವ ರೀತಿ ದುರುಪಯೋಗ ಪಡಿಸ್ಕೋತಾ ಇದ್ದಾರೆ ಅಂದರೆ, ಅವಶ್ಯಕವಾಗಿ ಬೇಕಾದಂತಹ ಕೆಲಸಗಳಿಗೆ ತಗೊಂಡೋದ್ರೆ ವೆಹಿಕಲ್ಗಳನ್ನ ಸರಿ, ಅವರೇನು ಮಾಡ್ತಾಯಿದ್ದಾರೆ ಅಂದರೆ ಮನೆ ಹತ್ತಿರ ಇರ್ತಕ್ಕಂತಹ ಒಂದು ದಿನಸಿ ಅಂಗಡಿ ಇರ್ಬೋದು, ತರಕಾರಿ ಅಂಗಡಿ ಇರಬಹುದು, ಹಾಲು ಮೊಸರು ತರ್ತಕ್ಕಂತಹ ಒಂದು ಅಂಗಡಿಗಳಿಗೆ ಹೋಗ್ಬೇಕಾಗಿರ್ಬೋದು, ಅವರು ನಡ್ಕೊಂಡು ಹೋಗ್ತಾ ಇಲ್ಲ. ನಡೆಯೋಕ್ಕೆ ಆಫ್ಕೋರ್ಸ್ ಅವ್ರಿಗೆ ಆಗುತ್ತೆ, ಹೋಗಿ ಬರ್ಬೋದು. ಆದರೆ ಅವ್ರ ಮನಸ್ಥಿತಿ, ಅವ್ರ ಮೆಂಟಾಲಿಟಿ ಏನಾಗಿದೆ, ಮನೆಯಿಂದ ಈಚೆ ಕಾಲಿಟ್ಟ ತಕ್ಷಣವೇ ನಾನು ಬೈಕ್ ಹತ್ತಬೇಕು, ಸ್ಕೂಟ್ರ್ ಹತ್ತಬೇಕು, ಕಾರು ಯಾವುದ್ರಲ್ಲಿ ಹೋಗ್ಬಿಟ್ಟು ತರಬೇಕು ಅನ್ನೋದು ಅವ್ರ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ.
ಇದ್ರ ಜೊತೆಗೆ ಇನ್ನೊಂದು ವಿಪರ್ಯಾಸ ಏನು ಅಂತಂದರೆ, ನಡ್ಕೊಂಡು ಹೋಗ್ತಾ ಇದ್ದರೆ ಅವ್ರ ಸ್ನೇಹಿತರುಗಳು, ಫ್ರೆಂಡ್ಸು, ಜನಸಾಮಾನ್ಯರು ಏನು ಅನ್ಕೋತಾರೆ, ಪ್ರೆಸ್ಟೀಜ್ ವಿಷಯ ಅನ್ಕೊಂಡ್ಬಿಟ್ಟಿದ್ದಾರೆ, ಇವನ್ನೆಲ್ಲ ಬಿಡಬೇಕಾಗ್ತದೆ. ಏನು ನಡ್ಕೊಂಡು ಹೋಗ್ತಿದ್ಯಾ ಅಂತ ಕೇಳ್ಬಿಟ್ರೆ ಅವ್ರಿಗೆ ಮರ್ಯಾದೆ ಹೋದಂಗೆ, ಅಯ್ಯೋ ನಾನು ನಡ್ಕೊಂಡು ನಾನು ಏನು ಅನ್ಕೋತಾರೋ ಅಂತ, ಇದನ್ನೆಲ್ಲ ಬಿಡಬೇಕಾಗ್ತದೆ. ಇನ್ನು ಕೆಲವೊಬ್ರು ಏನು ಮಾಡ್ತಂದರೆ, ನಾನು ಡ್ರಾಪ್ ಕೊಡ್ತೀನಿ ಅಥವಾ ಅಲ್ಲಿ ಬಿಡ್ತೀನಿ ಅಂತೆಲ್ಲ ಹೇಳ್ತಾರೆ. ಏನು ನನ್ನ ಮರ್ಯಾದೆ ಏನಾಗುತ್ತೋ ಅಂತೆಲ್ಲ ಅವರು ಚಿಂತೆ ಮಾಡಿ ಆತಂಕದಿಂದ ಅವರು ಮನೆಯಿಂದ ಈಚೆ ಕಡೆ ಹೋಗ್ಬೇಕಾದ್ರೆ ಹತ್ತಿರ ಇರಲಿ ದೂರ ಇರಲಿ ವೆಹಿಕಲಲ್ಲಿ ಹೋಗಬೇಕು, ಸ್ಕೂಟ್ರಲ್ಲಿ ಹೋಗಬೇಕು, ಈ ಥರ ಮಾಡ್ಕೋತಾರೆ. ಯಾವಾಗ ಎಂಥ ಒಂದು ಸಂದರ್ಭ ನೀವು ಹೆಚ್ಚೆಚ್ಚು ಮಾಡ್ತೀರೋ, ಆಹಾರ ತಿಂದಿರ್ತೀರ, ಮನೆಯೊಳಗಡೆ ಆಹಾರ ತಿಂಡಿ ತಿನಿಸುಗಳನ್ನ ತಿಂದಿರ್ತೀರ, ಅದು ಬರ್ನ್ ಆಗಬೇಕು, ಮೆಟಬಲೈಸ್ ಆಗಬೇಕು, ಅದು ಎನರ್ಜಿಯಾಗಿ ಕನ್ವರ್ಟ್ ಆಗಬೇಕು. ನೀವು ಯಾವಾಗ ಅದು ಎನರ್ಜಿಯಾಗಿ ಕನ್ವರ್ಟ್ ಆಗೋದಿಲ್ವೋ ಫ್ಯಾಟಾಗಿ ಡೆಪಾಸಿಷನ್ ಆಗ್ತದೆ. ಫ್ಯಾಟ್ ಯಾವತ್ತೂ ಡೆಪಾಸಿಷನ್ನು ವಿಸರಗಳ ಮೇಲೆ ಆಗ್ಬೋದು. ವಿಸರ ಅಂತಂದರೆ ಅಂಗಾಂಗಗಳು ಯಾವ್ಯಾವುದು, ಲಿವರ್ ಇರ್ಬೋದು, ಪ್ಯಾಂಕ್ರಿಯಾಸ್ ಇರ್ಬೋದು, ಇವುಗಳ ಮೇಲೆ ಏನು ಯಾವಾಗ ಅದು ಸ್ಟೋರ್ ಆಗ್ತದೋ ಸೆಂಟ್ರಲ್ ಒಬೆಸಿಟಿ ಬರ್ತದೆ, ಸೊಂಟದ ಸುತ್ತಳತೆ ಜಾಸ್ತಿ ಆಗ್ತದೆ. ಯಾವಾಗ ಸೆಂಟ್ರಲ್ ಒಬೆಸಿಟಿ ಬರ್ತದೋ ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗ್ತದೆ. ಮೇದೋಜೀರಕ ಗ್ರಂಥಿ ಪ್ಯಾಂಕ್ರಿಯಾಸ್ ಅನ್ನೋದು ಏನು ಇನ್ಸುಲಿನ್ ಉತ್ಪತ್ತಿ ಮಾಡ್ತದೋ ಆ ಇನ್ಸುಲಿನ್ ಈ ಒಂದು ರಕ್ತದಲ್ಲಿರ್ತಕ್ಕಂತಹ ಗ್ಲೂಕೋಸ್ನ ಸೆಲ್ ಒಳಗಡೆ, ಜೀವಕೋಶಗಳ ಒಳಗಡೆ ಕಳಿಸಲು ವಿಫಲವಾಗ್ತದೆ. ಯಾವಾಗ ಅದು ವಿಫಲ ಆಗ್ತದೋ ಎನರ್ಜಿಯಾಗಿ ಕನ್ವರ್ಟ್ ಆಗೋದಿಲ್ಲ, ಅದು ಶುಗರ್ ಆಗಿಯೇ ರಕ್ತದಲ್ಲಿ ಉಳ್ಕೊಳ್ಳೋದ್ರಿಂದ ಸಕ್ಕರೆ ಅಂಶ ಜಾಸ್ತಿಯಾಗಿ ಸಕ್ಕರೆ ಕಾಯಿಲೆ ಬರ್ತದೆ, ಒಬೆಸಿಟಿ ಬರ್ತದೆ, ಲೈಫ್ ಸ್ಟೈಲಲ್ಲಿ ಬರ್ತದೆ. ಹಾಗೂ ಥೈರಾಯ್ಡ್ ಇರ್ಬೋದು, ಒಬೆಸಿಟಿ ಇರ್ಬೋದು, PCOD ಇರ್ಬೋದು, ಫ್ಯಾಟಿ ಲಿವರ್ ಇರ್ಬೋದು, ಈ ಎಲ್ಲ ಒಂದು ಸಮಸ್ಯೆಗಳು, ಕೊಲೆಸ್ಟ್ರಾಲ್, ಅತಿಯಾದ ಒಂದು ಕೊಲೆಸ್ಟ್ರಾಲು, ಈ ಎಲ್ಲ ಒಂದು ಸಮಸ್ಯೆಗಳು ಬರ್ತದೆ. ಆದ್ದರಿಂದ ಇವತ್ತಿಂದನೇ ಸಣ್ಣ ಪುಟ್ಟ ತಪ್ಪುಗಳಾದ ನೀವು ನಿಮ್ಮ ಶಕ್ತಿ ಅನುಸಾರ ನಿಮಗೆ ಸಾಮರ್ಥ್ಯತೆ ಇರೋಷ್ಟು ನೀವು ನಡೀರಿ, ವಾಕ್ ಮಾಡಿ. ಅದನ್ನು ಬಿಟ್ಟು ಪ್ರತಿಯೊಂದಕ್ಕೂ ಈ ವೆಹಿಕಲ್ಗಳನ್ನ ತಗೊಂಡೋಗೋದು, ಅವ್ರು ಏನು ಅನ್ಕೋತಾರೆ ಇವ್ರು ಏನು ಅನ್ಕೋತಾರೆ ಅನ್ನೋದನ್ನು ಬಿಡಿ. ಈ ಒಂದು ಕೆಲಸವನ್ನು ಇವತ್ತಿಂದ ಮಾಡಿದ್ರೆ ನೀವು ಎಷ್ಟೋ ಪರ್ಸೆಂಟೇಜು ನೀವು ಸಕ್ಕರೆ ಕಾಯಿಲೆ ಬರೋದನ್ನು ತಡಿಬಹುದು. ಇನ್ನು ವಾಕಿಂಗ್ ವಿಷಯಕ್ಕೆ ಬಂತು ಅಂತಂದರೆ, ಮೊದಲು ಒಂದು ಪಾರ್ಕ್ ಇರಬಹುದು, ಫೀಲ್ಡ್ ಇರಬಹುದು, ಸ್ಟೇಡಿಯಂ ಇರಬಹುದು, ಜನಗಳು ಸೇರ್ತಾ ಇದ್ದಿದ್ದು ಯಾವಾಗ ಅಂತಂದರೆ, ಸಾಮಾನ್ಯವಾಗಿ ಯಾವುದೇ ಒಂದು ಸಭೆ ಸಮಾರಂಭಗಳಿರ್ಬೋದು ಅಥವಾ ಒಂದು ರಾಷ್ಟ್ರೀಯ ಹಬ್ಬಗಳು ಅಂತಂದರೆ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ, ಈ ಥರ ಒಂದು ಸಮಾರಂಭಗಳಲ್ಲಿ ಜನ ಕಿಕ್ಕಿರಿದು ಸೇರ್ತಾಯಿದ್ರು. ವಿಪರ್ಯಾಸ ಇವತ್ತೇನು ಅಂತಂದರೆ, ಜನಗಳಿಗೆ ಆರೋಗ್ಯದ ಬಗ್ಗೆ ಕಾಳಜಿ ಬಂದಿದೆ ಅನ್ನೋದು ಒಂದು ಸತ್ಯ. ಆದರೆ ಪ್ರತಿದಿನ ಬೆಳಗ್ಗೆ ನೀವು ಪಾರ್ಕ್ ತಗೊಳ್ಳಿ, ಸ್ಟೇಡಿಯಂ ತಗೊಳ್ಳಿ, ಫೀಲ್ಡ್ಗಳು ತಗೊಳ್ಳಿ, ಜನ ತುಂಬಾ ಕಿಕ್ಕಿರಿದು ಸೇರಿರ್ತಾರೆ. ಪ್ರತಿಯೊಬ್ಬರು ವಾಕ್ ಮಾಡ್ತಿರ್ತಾರೆ. ಕಾರಣ ಏನು ಅಂತಂದರೆ ಆತಂಕ, ಭಯ, ಎಲ್ಲಿ ನನಗೆ ಕಾಯಿಲೆ ಬಂದ್ಬಿಡುತ್ತೋ, ಅಥವಾ ಎಷ್ಟೋ ಜನಕ್ಕೆ ಬಂದೇ ಇರುತ್ತೆ, ಶುಗರ್ ಇರುತ್ತೆ, diabetes, hyper tension, BP ಇರ್ತದೆ, ಕೊಲೆಸ್ಟ್ರಾಲ್ ಇರ್ತದೆ, ಬೇರೆ ಏನೋ ಸಮಸ್ಯೆಗಳಿರ್ತದೆ, ವಾಕ್ ಮಾಡ್ತಾ ಇರ್ತಾರೆ. ಇನ್ನೊಂದು ವಿಪರ್ಯಾಸ ಏನು ಅಂತಂದರೆ, ಈ ಮುಸ್ಲಿಂ ಜನಾಂಗದಲ್ಲಿ ಹೆಂಗಸರುಗಳು ಆದಷ್ಟು ಮನೆಯಿಂದ ಅಷ್ಟು ಹೊರಗಡೆ ಬರೋದು ಕಡಿಮೆ. ಅವ್ರು ಏನೇ ಆದರೂ ಮನೇಲಿ ಕೆಲಸ ಮಾಡ್ತಿರ್ತಾರೆ ಅಥವಾ ಅವರು ಒಂದು ಜೀವನ ಶೈಲಿ ಮಾಡ್ತಾ ಇರ್ತಾರೆ. ಆದರೆ ಇವತ್ತಿನ ಒಂದು ಕಾಲದಲ್ಲೂ ಮುಸ್ಲಿಂ ಜನಾಂಗದವರು ಹೆಂಗಸರೇ ಆಗಲಿ ಗಂಡಸರೇ ಆಗಲಿ, ಈ ಹೆಂಗಸರುಗಳು ಬುರ್ಕ ಹಾಕೊಂಡು ಈ ಪಾರ್ಕ್ಗಳಲ್ಲಿ, ಸ್ಟೇಡಿಯಂಗಳಲ್ಲಿ ಹಾಗೂ ಈ ಒಂದು ಫೀಲ್ಡ್ಗಳಲ್ಲಿ ವಾಕ್ ಮಾಡ್ತಿರ್ತಾರೆ. ಇದು ಒಳ್ಳೆಯದು. ಏನಂದರೆ ಅವರ ಆರೋಗ್ಯವನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಯಾವುದೇ ಒಂದು ತೊಂದರೆಗಳಾಗಬಾರ್ದು ಅನ್ನೋದಕ್ಕೆ, ಅಥವಾ ಕೆಲವೊಬ್ರಿಗೆ ಬಂದೇ ಇರುತ್ತೇನೋ ಕಾಯಿಲೆ, ಡಾಕ್ಟ್ರ್ ಹೇಳಿರ್ತಾರೆ ವಾಕ್ ಮಾಡಲೇಬೇಕು ಅಂತ. ಪ್ರತಿನಿತ್ಯ ಬೆಳಗ್ಗೆ ಹೊತ್ತು ಅಥವಾ ಸಾಯಂಕಾಲದ ಹೊತ್ತು ವಾಕ್ ಮಾಡ್ತಿರ್ತಾರೆ. ಇವೆಲ್ಲದು ನೀವು ಮನಗಂಡು ಕಾಯಿಲೆ ಬಂದ ಮೇಲಿಂದ ನೀವು ಈ ಥರ ಎಲ್ಲ ಶ್ರಮವಹಿಸಿ ಆತಂಕದಿಂದ, ದುಗುಡದಿಂದ ಒತ್ತಾಯಪೂರ್ವಕವಾಗಿ ಮಾಡೋಕ್ಕಿಂತ ಕಾಯಿಲೆ ಬರೋಕ್ಕಿಂತ ಮುಂಚೆಯೇ ನೀವು ಎಚ್ಚೆತ್ಕೊಂಡು ಆಹಾರದಲ್ಲಿ, ವಿಹಾರದಲ್ಲಿ, ಜೀವನ ಶೈಲಿಯಲ್ಲಿ ಸರಿಯಾಗಿತ್ತು ಅಂದರೆ ಈ ಕಾಯಿಲೆನೇ ಬರೋದಿಲ್ಲ. ಹಾಗೂ ಒತ್ತಡರಹಿತ ಜೀವನ ಮಾಡಬೇಕಾಗ್ತದೆ. ಒತ್ತಡರಹಿತ ಜೀವನ ಮಾಡೋದ್ರಿಂದ ನಿಮಗೆ ಈ ಕಾಯಿಲೆ ಬರೋದಿಲ್ಲ. ಸಮಯಕ್ಕೆ ಸರಿಯಾಗಿ ನಿದ್ದೆ ಬರ್ತದೆ. ನಿದ್ದೆ ಚೆನ್ನಾಗಿ ಮಾಡಬೇಕು. ಪ್ರತಿದಿನ ಕನಿಷ್ಠ ಅಂದರೆ ಒಂದು 8 ಗಂಟೆಗಳ ಕಾಲನಾರು ನಿದ್ದೆ ಮಾಡಬೇಕಾಗ್ತದೆ. ಇನ್ನು ಈ ಸಕ್ಕರೆ ಕಾಯಿಲೆ ಇನ್ನೊಂದು ಯಾವ ರೀತಿಯಲ್ಲಿ ಬರುತ್ತೆ ಅಂತಂದರೆ, ಒಂದು ಅಧ್ಯಯನದ ಪ್ರಕಾರ ಇವತ್ತಿನ ಒಂದು ಆಧುನಿಕತೆ ಅಂತ ಹೇಳ್ತಿರೋ ಅಥವಾ ಹೆಂಗಸರಲ್ಲಿ ಎಷ್ಟೊಂದು ಜನ ಹೆಂಗಸರು ತಮ್ಮ ಮಕ್ಕಳಿಗೆ ಮಗು ಜನನ ಆದ ನಂತರ ತಾಯಿ ಹಾಲು ಕುಡಿಸ್ತಾ ಇಲ್ಲ, ಹಸುವಿನ ಹಾಲು ಹಾಕ್ತಾ ಇದ್ದಾರೆ, ಮೇಲ್ಗಡೆ ಮೇಲೆ ಹಾಲು ಹಾಕ್ತಾ ಇದ್ದಾರೆ. ಈ ಒಂದು ತಪ್ಪಿನಿಂದ ಅವರಿಗೆ ಮುಂದೆ ಅವರಿಗೆ ತೊಂದರೆ ಆಗ್ತಿದೆ. ಈ ಒಂದು ಅಧ್ಯಯನ ಏನಂತ ಹೇಳಿದೆ ಅಂದರೆ, ಯಾವ ಮಕ್ಕಳು ತಾಯಿ ಹಾಲನ್ನು ಕುಡಿಯಲ್ಲ, ಹುಟ್ಟಿದಾಗಿಂದನೇ ಹಸುವಿನ ಹಾಲಲ್ಲಿ ಬೆಳೆದಿರ್ತಾರೆ, ಅವರು ಮುಂದಿನ ದಿನಗಳಲ್ಲಿ ಸಕ್ಕರೆ ಕಾಯಿಲೆಗೆ ಒಂದು ತುತ್ತಾಗುವ ಸಾಧ್ಯತೆಗಳು ಹೆಚ್ಚಿರ್ತದೆ. ಆದ್ದರಿಂದ ಮಹಿಳೆಯರಲ್ಲಿ ನಾನು ಒಂದು ತಿಳಿಸೋದೇನು ಅಂತಂದರೆ, ದಯವಿಟ್ಟು ತಮ್ಮ ಮಕ್ಕಳಿಗೆ ತಾಯಿ ಹಾಲು ಬಿಟ್ಟು ಬೇರೆದು ಕೊಡೋಕ್ಕೆ ಹೋಗಬೇಡಿ. ನೀವು ತಾಯಿ ಹಾಲು ಕೊಟ್ಟು ಸಾಕಾಗಲಿಲ್ಲ ಅಂತಂದರೆ ಬೇಕಿದ್ರೆ ಮೇಲೆ ಹಾಲು ಹಾಕ್ಬೋದು ವಿನಾ ತಾಯಿ ಹಾಲೇ ಕುಡಿಸ್ತಲೇ ಬರೀ ಹಸುವಿನ ಹಾಲಲ್ಲೇ ಎಳೆ ಮಕ್ಕಳಿಂದನೂ ಬೆಳೆಸೋದು ಅಷ್ಟು ಸೂಕ್ತ ಅಲ್ಲ. ಯಾಕೆಂದರೆ ತಾಯಿ ಹಾಲು ಅಮೃತಕ್ಕೆ ಸಮಾನ ಅಂತಾರೆ. ಆದರೆ ನಾನು ಹೇಳ್ತೀನಿ, ತಾಯಿ ಹಾಲು ಅಮೃತ ಸಮಾನ ಅಲ್ಲ, ತಾಯಿ ಹಾಲು ಅಮೃತನೇ.
ಒಂದು ಬೆಳವಣಿಗೆ ಆದ ನಂತರ ಹಸುವಿನ ಹಾಲು ಅದು ಅಮೃತನೇ. ಒಂಚೂರು ಬೆಳವಣಿಗೆ ಆದಮೇಲಿಂದ ಹಸುವಿನ ಹಾಲು ಹಾಕೋದು, ಕುಡಿಯೋದು ಸರ್ವೇ ಸಾಮಾನ್ಯ ಲೈಫಲ್ಲಿ ನಾವು ಎಲ್ಲ ಕುಡಿತೀವಿ. ಆದರೆ ಮಕ್ಕಳಿಗೆ ತಾಯಿ ಹಾಲು ಸರ್ವಶ್ರೇಷ್ಠ. ಇವತ್ತಿನ ಒಂದು ಸಂಚಿಕೆಯಲ್ಲಿ ಯಾವ ಒಂದು ನಾವು ಸಣ್ಣ ಸಣ್ಣ ತಪ್ಪುಗಳನ್ನ ಮಾಡ್ತಿರ್ತೀವಿ, ಗೊತ್ತೇ ಇರೋದಿಲ್ಲ ನಮಗೆ, ಆ ಒಂದು ಸಣ್ಣ ತಪ್ಪುಗಳೇನು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಷಯಗಳನ್ನ ನೀವು ಮನಗಂಡು ಇವತ್ತಿನಿಂದಲೇ ಈ ಒಂದು ಸಣ್ಣ ಪುಟ್ಟ ಏನು ತಪ್ಪುಗಳಿದೆ ಇದನ್ನು ನೀವು ತಿದ್ದುಕೊಂಡು ನೀವು ಮುಂದುವರಿತು ಅಂತಂದರೆ ಸಕ್ಕರೆ ಕಾಯಿಲೆ ಬರ್ತಕ್ಕಂಥ ಸಾಧ್ಯತೆಗಳು ಕಡಿಮೆ ಆಗ್ತದೆ, ನಿಮ್ಮ ಆರೋಗ್ಯವನ್ನು ಸಮಸ್ಥಿತಿಯಲ್ಲಿ ಇಟ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.